ದಾನ ಧರ್ಮ ಮಾಡು, ಆದರೆ ಇರುವುದನ್ನು ಕಳೆದುಕೊಳ್ಳಬೇಡ ಎಂದು. ರಾಧಾ, ನಿನ್ನ ಮಾತನ್ನು ನಾನು ಹೇಗೆ ನಂಬಲಿ?
ಅನುಮಾನವೇ ಬೇಡ ಶ್ರೀಮಂತರೇ. ನೋಡಿ, ನೀವು ಒಂದು ಕೆಲಸ ಕೊಡಿ, ನನ್ನ ಕೈಲಾದಷ್ಟು ಮಾಡುತ್ತೇನೆ. ಬೇಕಾದ್ರೆ ಕಲಿಯಲು ಸ್ವಲ್ಪ ಸಮಯ ಕೊಡಿ.
ರಾಧಾ, ನನಗೆ ನಿನ್ನ ಹೃದಯದಲ್ಲಿ ಜಾಗ ಕೊಟ್ಟರೆ ಮಾತ್ರ ನಾನು ನನ್ನ ಅರಮನೆಯಲ್ಲಿ ಜಾಗ ಕೊಡುವೆ. ಈ ಕೆಲಸ ಮಾಡುವೆ ರಾಧಾ?
ಈ ಬಡ ಹೆಣ್ಣಿನ ಮೇಲೆ ನಿಮಗೇಕೆ ಅಷ್ಟೊಂದು ಆಸೆ ಶ್ರೀಮಂತರೇ? ನೀವು ಮನಸ್ಸು ಮಾಡಿದರೆ ಸಾವಿರಾರು ಹೆಣ್ಣುಗಳು ನಿಮ್ಮ ದಾರಿಯಲ್ಲಿ ಬಂದು ನಿಲ್ಲುತ್ತಾರೆ ಈ ನಿಮ್ಮ ಅರಮನೆಯಲ್ಲಿ, ಗೊತ್ತಾ?
ಅದು ನಿಜವೇ ರಾಧಾ. ಆದರೆ ಸೂರ್ಯಕಾಂತಿಯಂತೆ ಬೆಳಗುತ್ತಿರುವ ಈ ನಿನ್ನ ಸೌಂದರ್ಯವನ್ನು ಕಂಡು ಈ ನನ್ನ ಮನ ಕೇಳುತ್ತಿದೆ ನಿನ್ನ ಸವಿ ಜೇನಿನ ಅಮೃತವನ್ನು. ನನಗೆ ಬೇಕಾಗಿರುವುದು ಹೆಣ್ಣಿನ ದೇಹವಲ್ಲ, ಹೆಣ್ಣಿನ ಮನಸ್ಸು. ದೇಹ ಬೇಕಾದರೆ ಲಕ್ಷಣದಲ್ಲಿ ಮಂಚದ ಮೇಲಿರುತ್ತದೆ. ನೀನು ಒಪ್ಪಿದರೆ ಇರು, ಇರು, ಇಲ್ಲವೆಂದರೆ ದಾರಿ ಬಿಡು.
ಇವನು ನನ್ನ ದಾರಿಗೆ ಬಂದಂತೆ ಕಾಣುತ್ತದೆ. ಆದಷ್ಟು ಬೇಗ ಇವನ ಎಲ್ಲ ವಿಷಯವನ್ನು ತಿಳಿದುಕೊಳ್ಳಬೇಕು.
ರಾಧಾ, ಏಕೆ ಮೌನವಾದೆ?
ಆ?
ಈ ಮೌನಕ್ಕೆ ನಾನು ಏನೆಂದು ತಿಳಿಯಲಿ?
ಆಯ್ತು, ನಿಮ್ಮಿಚ್ಛೆಯಂತೆ ಆಗಲಿ. ಒಂದು ವೇಳೆ ನಡುದಿರಲಿ ನನ್ನ ಕೈ ಬಿಟ್ಟರೆ ನನ್ನ ಗತಿ ಏನು?
ನನಗೆ ಗೊತ್ತು ಕಣೆ, ಯಾವ ಹೆಣ್ಣು ಒಂದು ಸಲಕ್ಕೆ ಮಂಚಕ್ಕೆ ಕರೆದರೆ ಬರುವುದಿಲ್ಲ. ಅದಕ್ಕೆ ಅದಕ್ಕೆ ಉಪಾಯವಾಗಿ ಪಡೆಯಬೇಕು. ಲೇ ರಾಧಾ, ಭೂಮಿ ಫಲವತ್ತಾಗಿರುವುದಕ್ಕೆ ಗೊಬ್ಬರ ಎಷ್ಟು ಮುಖ್ಯವೋ, ಈ ಯುಗ ಪುರುಷನ ಶರೀರ ಗಟ್ಟಿಯಾಗಿರಬೇಕಾದರೆ ನಿನ್ನಂತ ಹರಿಹರಿಯದ ಹೆಣ್ಣಿನ ಅಮೃತ ಧಾರೆ ಇರಲೇಬೇಕು. ಇದೇ ಈ ಯುಗ ಪುರುಷನ ಒಟ್ಟು ಗುಣ. ರಾಧಾ, ವಸಂತ ಮಾಸದಲ್ಲಿ ಚಿಗುರಲ್ಲುತ್ತಿದ್ದ ಕೋಗಿಲೆ ಸಂತೋಷದಿಂದ ಹೋಗುತ್ತದೆ. ಆ ಪ್ರೇಮಿಯ ಹೃದಯ ಮುಟ್ಟುವ ತನಕ. ನನ್ನ ಪ್ರೇಮದ ಕೂಗು ನಿನ್ನ ಹೃದಯಕ್ಕೆ ಮುಟ್ಟಿದ ಮೇಲೆ ನಿನ್ನ ಹೃದಯದಲ್ಲಿ ಜಾಗ ಕೊಡು ಈ ಯುಗ ಪುರುಷನಿಗೆ.
ನೀವು ನನ್ನ ಹೃದಯ ಗೆದ್ದನಾದ ಮೇಲೆ ನನ್ನ ಹೃದಯದಲ್ಲಿ ನಿಮಗೆ ಜಾಗ ಕೊಡಲು ಆಗುವುದೇ? ಖಂಡಿತ ಆಗುತ್ತದೆ. ನಿಮ್ಮಿಷ್ಟದಂತೆ ಆಗಲಿ.
ರಾಧಾ, ಈ ಯುಗ ಪುರುಷನ ಪ್ರೇಯಸಿಯಾಗಿ ಈ ಅರಮನೆಯ ರಾಣಿಯಾಗಿ ಹಕ್ಕಿಯಂತೆ ಹಾರುತ್ತಾ ನವಿಲಿನಂತೆ ನರ್ತನೆ ಮಾಡುತ್ತಾ ಇರಬಹುದು. ಇದು ನಿನ್ನ ಮನೆ. ಇದೇ ಸಂತೋಷದ ವೇಳೆಯಲ್ಲಿ ಹಾಡುವ ಒಂದು ಪ್ರೇಮದ ಗೀತೆ.
ಹೂವೆ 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 ಹೂವೆ. ಯಾರೇ ನೀನು ಚೆಲುವೆ, ನನ್ನಾಸೆಯ ಹೂವೆ, ಪ್ರೀತಿಸೋಣ ಬಾ ಒಲವೇ ಓ ಪ್ರೇಮವೇ. ಯಾರೇ ನೀನು ಚೆಲುವೆ, ನನ್ನಾಸೆಯ ಹೂವೆ, ಪ್ರೀತಿಸೋಣ ಬಾ ಒಲವೇ ಓ ಪ್ರೇಮವೇ. ನೀನಂದ್ರೆ ಇಷ್ಟ ಚಂದನದ ಗೊಂಬೆ, ನಿನಗಾಗಿ ಹಾರ್ಟ್ ಕರ್ಪೂರದ ಗೊಂಬೆ. ಬಾನಲ್ಲಿ ಮಧುಚಂದ್ರಕ್ಕೆ ಮನಸ್ಸೇ ಓ ಮನಸ್ಸೇ, ಈ ಜೀವ ನಿನಗಾಗಿ ಪ್ರೀತ್ಸೆ ಪ್ರೀತ್ಸೆ ಪ್ರೀತ್ಸೆ.
ಪ್ರೀತಿಸು ತಪ್ಪೇನಿಲ್ಲ.
ಹೂವೇ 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 ಹೂವೇ. ಪ್ರೇಮಕ್ಕೆ ಸೈ ಆಟ ಹುಡುಗಾಟ, ಗಿರಿಕಂಬೆ ಸ್ಪರ್ಶ ಏಕಾಂಗಿ ತುಂಟಾಟ.
ನೋಡಿ ಹುಡುಗ.
ಪ್ರೇಮ ರಾಗ ಹಾಡು ಗೆಳತಿ, ನಾನು ನಾನೇ ಧೀರ, ಚೋರ ಚಿತ್ತ ಚೋರ, ಹಾರುವೇನು ಶುಭ ಮಿಲನ.
ಪ್ರೇಮಲೋಕ.
ಶುಕ್ರದಶೆ ಆರಂಭ, ಬೇವು ಬೆಲ್ಲ ಹಬ್ಬ, ರಾಮಾಚಾರಿ ಕುಟುಂಬ ಒಂದಾಗೋಣ ಬಾ.
Hello mister Rajkumar.
ಆಹಾ, ಯಾರೇ ನೀನು ಚೆಲುವೆ, ನನ್ನಾಸೆಯ ಹೂವೆ, ಪ್ರೀತಿಸೋಣ ಬಾ ಒಲವೇ ಓ ಪ್ರೇಮವೇ. ಚಂದ್ರ ಚಕೋರಿ ರಾಣಿ ಮಹಾರಾಣಿ, ಯೌವನದ ಸುಳಿಯಲ್ಲಿ ಪ್ರೀತಪ್ಪ ಕಲ್ಯಾಣಿ. ಚಂದ್ರಮುಖಿ ಪ್ರಾಣ ಸಖಿ, ಬಿಳಿಗಿರಿಯ ಬನದಲ್ಲಿ ಮಣಿಯ ರಗಿಣಿ, ಯಾರೇ ನೀ ಅಭಿಮಾನಿ.
ಜಾಣ. ಬೆಳದಿಂಗಳ ಬಾಲೆ.
ಹುಣ್ಣಿಮೆಯ ರಾತ್ರಿಯಲ್ಲಿ ನೀ ಬಂದು ನಕ್ಕಾಗ, ಪ್ರೀತಿ ಪ್ರೇಮ ಪ್ರಣಯ ಶ್ರುತಿ ಸೇರಿದಾಗ.
ಮರೆಯದ ಹಾಡು.
ಮರೆಯಲಾಗದ ಕಥೆ, ಒಂದು ಮುತ್ತಿನ ಕಥೆ.
ಎಕ್ಸ್ಕ್ಯೂಸ್ ಮೀ, ಮಹಾ ಚತುರ.
ನಾನಿನ್ನ ಪ್ರೀತಿಸುವೆ.
Okay sir, okay.
ಪ್ರೇಮ ಬಂಧನ ಹೊಸ ಇತಿಹಾಸ, ಹೊಸ ಇತಿಹಾಸ. ಹೂವೇ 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 ಹೂವೇ.